ಏಷ್ಯಾದ ಶ್ರೀಮಂತ ಉದ್ಯಮ ಮುಖೇಶ್ ಅಂಬಾನಿ ಪುತ್ರ ಅನಂತ್ ಅಂಬಾನಿ ವಿವಾಹ ಅದ್ಧೂರಿಯಾಗಿ ನಡೀತಾ ಇರುವಂಥದ್ದು. ಸತತ 3 ದಿನಗಳಿಂದಲೂ ಕೂಡ ಸಮಾರಂಭಗಳು ವಿಜೃಂಭಣೆಯಿಂದ ನಡೀತಾ ಇದೆ. ಈ ವಿವಾಹ ಸಮಾರಂಭಕ್ಕೆ ವಿಶ್ವದ ಗಣ್ಯರು ಈ ಅದ್ಧೂರಿತನಕ್ಕೆ ಸಾಕ್ಷಿಯಾಗಿದ್ದಾರೆ. ಇನ್ನು ಮದುವೆಗೆ ಬಂದಂಥ ಅತಿಥಿಗಳಿಗೆ ದುಬಾರಿ ವಾಚ್ಗಳನ್ನು ನೀಡಲಾಗ್ತಾ ಇದೆಯಂತೆ. ಇದರ ಬೆಲೆ ಎಷ್ಟು, ಹಾಗೆ ಈ ವಾಚ್ಗಳನ್ನು ಯಾವ ಸೆಲೆಬ್ರಿಟಿಗಳು ಪಡೆದುಕೊಂಡಿದ್ದಾರೆ ಅಂತ ನೋಡೋಣ. ನೀವಿನ್ನು ನಮ್ಮ ಟ್ರೆಂಡಿಂಗ್ ನ್ಯೂಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತ ಹೇಳಿದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಈ ಮದುವೆಗೆ ಆಗಮಿಸಿದ ಅತಿಥಿಗಳಿಗೆ ಗಿಫ್ಟ್ಗಳನ್ನು ನೀಡಲಾಗ್ತಾ ಇದೆ ಎಂದು ತಿಳಿದು ಬರ್ತಾ ಇದೆ. ಇನ್ನು ಐಷಾರಾಮಿ ಗಿಫ್ಟಾಗಿ ವಾಚ್ಗಳನ್ನು ನೀಡಲಾಗ್ತಾ ಇದೆಯಂತೆ. ಇದು ಸುಮಾರು 2 ಕೋಟಿ ರೂಪಾಯಿಯ ವಾಚ್ ಎಂದು ವರದಿಯಾಗ್ತಾ ಇರುವಂಥದ್ದು. ಇನ್ನು ಈ ವಾಚ್ ಬರೀ ಸಮಯ ಮಾತ್ರವಲ್ಲ, ಬದಲಿಗೆ ದಿನ, ದಿನಾಂಕ, ತಿಂಗಳು, ಅಧಿಕ ವರ್ಷ, ನಿಮಿಷ, ಸೆಕೆಂಡ್ ತೋರಿಸುವ ಶಾಶ್ವತ ಕ್ಯಾಲೆಂಡರ್ ಸಹ ಹೊಂದಿದೆ. 40 ಗಂಟೆಗಳ ಕಾಲ ಇದು ಪವರನ್ನು ಮೀಸಲಿಡುತ್ತೆ. ಅಲ್ಲದೆ ಇದರ ಬೆಲ್ಟ್ ಸಹ 18 ಕ್ಯಾರೆಟ್ ಚಿನ್ನದಿಂದಲೇ ಮಾಡಲಾಗಿದೆ. ಜೊತೆಗೆ 20 ಮೀಟರ್ವರೆಗೆ ವಾಟರ್ ಪ್ರೂಫ್ ಸಹ ಆಗಿದೆ. ಉಡುಗೊರೆಯನ್ನ ಅವರು ಹಲವು ಗಣ್ಯರಿಗೆ ನೀಡಿದ್ದಾರೆ. ಬಾಲಿವುಡ್ ನಟರಾದ ಶಾರುಖ್ ಖಾನ್, ರಣವೀರ್ ಸಿಂಗ್, ಸಲ್ಮಾನ್ ಖಾನ್ ಸೇರಿ ಹಲವರಿಗೆ ಈ ವಾಚನ್ನು ಗಿಫ್ಟ್ ಆಗಿ ನೀಡಲಾಗಿದೆಯಂತೆ. ಇನ್ನು ರಾಕಿ ಭಾಯ್ ಯಶ್ ಮತ್ತು ರಾಧಿಕಾ ಪಂಡಿತ್ ದಂಪತಿ ಸದ್ಯ ಮುಂಬೈನಲ್ಲಿ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಮುಖೇಶ್ ಅಂಬಾನಿ ಪುತ್ರ ಅನಂತ್ ಅಂಬಾನಿ ಮತ್ತು ರಾಧಿಕಾ ಮರ್ಚೆಂಟ್ ಮದುವೆ ಸಮಾರಂಭಗಳಲ್ಲಿ ಭಾಗಿಯಾಗಲು ಯಶ್ ಮುಂಬೈಗೆ ತೆರಳಿದ್ರು. ಈ ಮಧ್ಯ 2 ಕೋಟಿ ಮೌಲ್ಯದ ವಾಚನ್ನು ಮುಖೇಶ್ ಅಂಬಾನಿ ಫ್ಯಾಮಿಲಿಯು ಯಶ್ಗೆ ಉಡುಗೊರೆಯಾಗಿ ನೀಡಿದೆ ಎಂದು ಹೇಳಲಾಗ್ತಾ ಇದೆ. ಇನ್ನು ರಾಕಿಂಗ್ ಸ್ಟಾರ್ ಯಶ್ ಮತ್ತು ಅವರ ಪತ್ನಿ ನಟಿ ರಾಧಿಕಾ ಪಂಡಿತ್ ಅವರು ಈಚೆಗೆ ಮುಂಬೈಗೆ ಹೋಗಿರುವುದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಮುಂಬೈನಲ್ಲಿ ನಡೆಯುತ್ತಿರುವ ಅನಂತ್ ಅಂಬಾನಿ ಮತ್ತು ರಾಧಿಕಾ ಮರ್ಚೆಂಟ್ ಮದುವೆ ಸಮಾರಂಭದಲ್ಲಿ ಅವರು ಭಾಗಿಯಾಗಿದ್ದಾರೆ. ಅಂದಹಾಗೆ ಈ ಮದುವೆಗೆ ಹೋಗಿರುವ ಯಶ್ಗೆ ಅಂಬಾನಿ ಫ್ಯಾಮಿಲಿ ಕಡೆಯಿಂದ 2 ಕೋಟಿ ರೂಪಾಯಿ ಬೆಲೆ ಬಾಳುವ ದುಬಾರಿ ವಾಚ್ ಗಿಫ್ಟ್ ಆಗಿ ಸಿಕ್ಕಿದೆ ಎಂದು ಸುದ್ದಿಗಳು ಹರಿದಾಡ್ತಾ ಇದೆ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನಷ್ಟು ಅಪ್ಡೇಟೆಡ್ ನ್ಯೂಸ್ಗಳಿಗಾಗಿ ಟ್ರೆಂಡಿಂಗ್ ನ್ಯೂಸ್ ಲೈವ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.